ನಮಸ್ತೆ ಫ್ರೆಂಡ್ಸ್, ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತು ಒಂದು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪಾ ಅಂದ್ರೆ, ನನಗೆ ಕಾಲ್ ಮಾಡ್ತಾ ಇದ್ದೀರಾ. ಏನಂತ ಕಾಲ್ ಮಾಡ್ತಾ ಇದ್ದೀರಾ ಅಂದ್ರೆ, ಅಣ್ಣ ನಮ್ಮ ಕುರಿ ಕಾಲು ಸ್ಟ್ರಕ್ ಆಗಿದೆ ಮತ್ತೆ ಹೊಟ್ಟೆ ಉಬ್ಬಾರಿಸಿದೆ, ಏನ್ ಮಾಡ್ಬೇಕಂತ ಕೇಳ್ತಾ ಇದ್ದೀರಾ. ಒಬ್ರು ಕೇಳ್ತಾ ಇದ್ದೀರಾ ಕೊಬ್ಬರಿ ಎಣ್ಣೆ ಕುಡಿಸಿದ್ರೆ ಹೆಂಗೆ, ಮತ್ತೆ ಮೆಡಿಸಿನ್ ಯಾವ ಮೆಡಿಸಿನ್ ಮಾಡಬೇಕು ಅಂತ ಈ ರೀತಿ ಎಲ್ಲ ಕೇಳ್ತಾ ಇದ್ದೀರಾ. ದಯವಿಟ್ಟು ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ಎಲ್ಲದನ್ನು ಒಂದೇನೋ ಕಾಲು ಸ್ಟ್ರಕ್ ಆದ್ರೆ ಏನ್ ಮಾಡ್ಬೇಕು, ಹೊಟ್ಟೆ ಉಬ್ಬರಿಸಿದ್ರೆ ಏನ್ ಮಾಡ್ಬೇಕು, ಇದ್ರ ಬಗ್ಗೆ ಒಂದು ಮಾಹಿತಿ ಕೊಡ್ತಾ ಇರ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಸ್ನೇಹಿತರೆ, ನಾವು ಕುರಿಗಳು ಹೊಟ್ಟೆ ಉಬ್ಬರಿಸಿದ್ರೆ ಏನು ಮಾಡಬೇಕು ಮತ್ತು ಕಾಲು ಸ್ಟ್ರಕ್ ಆದರೆ ಏನು ಮಾಡಬೇಕು ಅಂತಂದು ಈ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಅದಕ್ಕಿಂತ ಮುಂಚೆ ರೂಮಲ್ಲಿ ಇರ್ತಕ್ಕಂಥ ಕುರಿಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂದು ಎಂಟಲ್ಲು, ಮತ್ತು ಇದು ಎಂಟಲ್ಲು ಸ್ನೇಹಿತರೆ, ಎಂಟಲ್ಲಿ ಕೆಡವಿದೆ. ಇದು ಆಟ ತುಂಬ ಚೆನ್ನಾಗಿದೆ. ಇದು ಒಂದು ಹೊರಗಡೆ ಆಟದಲ್ಲಿ ಒಂದು ನಾವು ಹೆಚ್ಚು ಕಮ್ಮಿ ಒಂದು 20-25 ಕುರಿ ಜೊತೆಗೆ ಆಡಿ ಗೆದ್ದಿದೆ ಕುರಿ. ಹಾರಲಲ್ಲೂ ಕೂಡ ಚೆನ್ನಾಗಿ ಆಡಿದೆ. ಈಗ ಎಂಟಲ್ಲಿಗೆ ಬಂದಿದೆ ಕುರಿ, ಚೆನ್ನಾಗಿದೆ. ಇದು ಸೈಜು ಗೀಜುನು ಚೆನ್ನಾಗಿದೆ. ಇದೇ ರೀತಿ ಇದು ಒಂದು ನೋಡಿ ಎರಡಲ್ಲು, ಇದು ಒಂದು ಎರಡಲ್ಲಿದೆ ನೋಡಿ, ಇದು ಒಂದು ಎರಡಲ್ಲಿದೆ ನೋಡಿ ಸ್ನೇಹಿತರೆ. ಇದೇ ರೀತಿಯಾಗಿ ಇದು ಒಂದು ಎರಡಲ್ಲಿ ಕೆಡವಿದೆ. ಎರಡಲ್ಲಿಗೆ ಬಂದು ಒಂದು 15-20 ದಿವಸ ಆಗಿದೆ ಅಂತ ಹೇಳಿದ್ರು ನನಗೆ, ಕೊಟ್ಟಿದ್ದಾರೆ. ಇದು ದೊಡ್ಡ ಸೈಜ್, ಇದು ಕುರಿ ಭಾಳ ಅಂದರೆ ಭಾಳ ದೊಡ್ಡ ಸೈಜು. ಕೊಡ್ತೀನಿ, ಯಾರಿಗಾದ್ರೂ ಬೇಕಾದ್ರೆ ತಗೊಳ್ರಿ. ಆಟ ಚೆನ್ನಾಗಿದೆ ಅಂತ ಹೇಳಿ ಕೊಟ್ಟಿದ್ದಾರೆ. ಒಂದು 29,000 ಬಂದರೆ ಇದನ್ನು ಕೊಡ್ತೀನಿ ಬೇಕಾದರೆ. ಸೈಜ್ ಗೀಜು ಚೆನ್ನಾಗಿದೆ, ಯಾರಿಗಾದ್ರೂ ಬೇಕಾದರೆ ತಗೊಳ್ಳಿ. ಅದೇ ರೀತಿ ಇಲಯತಿ ಮರಿ, ಯಾರಾದರೂ ಇಲಯತಿ ಮರಿ ಕೇಳ್ತಾ ಇದ್ದರೆ, ಬೇಕಾಗಿದ್ದರೆ ನೋಡ್ರಿ, ಇದು ಆಟಕ್ಕೆ ಗ್ಯಾರಂಟಿ ಇದೆ. ಇಲಯತಿ ಮರಿ ಇದು ಆಟಕ್ಕೆ ತುಂಬ ಗ್ಯಾರಂಟಿ ಇದೆ. ಇಲಯತಿ ಮರಿ ಹಾರಲ್ಲು. ಯಾರಿಗಾದ್ರೂ ಇಲಯತಿ ಮರಿ ಏನಾದರೂ ಸಾಕೋರಿದ್ರೆ ತಗೊಳ್ಳಿ, ಚೆನ್ನಾಗಿದೆ ನೋಡಿ. ಗಡ್ಡಿ ಗಿಡ್ಡಿ ಚೆನ್ನಾಗಿದೆ, ತೂಕ ಗೀಕ ತುಂಬ ಚೆನ್ನಾಗಿದೆ ಕುರಿ. ಯಾರಿಗಾದ್ರೂ ಬೇಕಾದ್ರೆ ಕಾಲ್ ಮಾಡಿ, ಕೊಡ್ತೇವೆ. ತುಂಬ ಚೆನ್ನಾಗಿದೆ ಕುರಿ ಇದು. ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ಒಂದು ಓಪನ್ನು, ಇದನ್ನು ಕೂಡ ತುಂಬ ಚೆನ್ನಾಗಿದೆ, ನೀಟಿದೆ ಕುರಿ. ಆಟಕ್ಕೂ ತುಂಬ ಗ್ಯಾರಂಟಿ ಇದೆ. ಇದು ಕೂಡ ಕೊಡೋದಿದೆ. ಮೊನ್ನೆ 3 ರೌಂಡ್ ಪಾಸಾಗಿ 4ನೇ ರೌಂಡ್ ಕಟ್ಟಾಯಿತು ಅಂತ ಹೇಳಿದರು. ವಿಡಿಯೋಗಳು ಇದಾವು, ಸಿಗ್ತಾವು, ಬೇಕಾದರೆ ಹಾಕ್ತೀವಿ ನೋಡಿ. ಅದೇ ರೀತಿ ಇದು ಒಂದು ನೋಡಿ ಸ್ನೇಹಿತರೆ, ಮದಕರಿ ಅಂತಂದು ಕುರಿ, ಇದು ಒಂದಿದೆ, ಇದನ್ನು ಕೊಡೋದಿದೆ. ಯಾರಿಗಾದ್ರೂ ಬೇಕಾದ್ರೆ ಕಾಲ್ ಮಾಡ್ಕೊಳ್ಳಿ, ಕೊಡ್ತೀವಿ.
ಇವು ಇವತ್ತಿನ ನನ್ನ ರೂಮಲ್ಲಿರ್ತಕ್ಕಂಥ ಕುರಿಗಳು ಇಷ್ಟಿದಾವು. ಇದರಲ್ಲಿ ಯಾರಿಗಾದ್ರೂ ಬೇಕಾದರೆ ಚೆನ್ನಾಗಿ ಅನಿಸಿದರೆ ಕಾಲ್ ಮಾಡಿ ನೋಡೋಣ. ಅದೇ ರೀತಿಯಾಗಿ ಇದು ನಮ್ಮ ಹೊಸ ಕುರಿದು ಒಂದು ವಿಡಿಯೋ ಮಾಡಿದ್ದೆ, ನರದ್ದು ಕುರಿದು ನರ ಭಾಳ ದಪ್ಪ ಬಂದಿದೆ ಅಂತಂದು. ಆಲ್ಮೋಸ್ಟ್ ಆಲ್ 50% ನರ ಹೋಗಿದೆ ಕುರಿಗೆ, ಇನ್ನೊಂದು 50% ಇದೆ. ಇನ್ನೂ ಒಂದು ವಾರ, ಒಂದೊಂದು ವಾರ, ಒಂದು ವಾರದಲ್ಲಿ ಅದ್ರದ್ದು ಏನು ನರ ಏನು ಕ್ಲಿಯರ್ ಆಗಿರೋ ವಿಡಿಯೋ ಗ್ರೂಪಿಗೆ ಹಾಕ್ತೀನಿ. ಒಳ್ಳೆ ಮೆಡಿಸನ್ ಇದೆ ಅದು ನರಕ್ಕೆ. ಹಾಗಾಗಿ ನೋಡಿ, ಫಸ್ಟ್ ಆಫ್ ಆಲ್ ನಿಮ್ಮ ಕುರಿಗಳಿಗೆ ಏನಾದರೂ ಹೊಟ್ಟೆ ಉಬ್ಬರ್ಸೋದು, ಹೊಟ್ಟೆ ಉಬ್ಬರ್ಸೈತೋ ಫಸ್ಟು ನೀವು ಕುರಿಗಳಿಗೆ ಹೊಟ್ಟೆ ಉಬ್ಬರ್ಸೈತೋ ಇಲ್ಲೋ ಕಾಲು ಸ್ಟ್ರಕ್ ಆಗೈತೋ ತಿಳ್ಕೊಳ್ಳಿ. ತಿಳ್ಕೊಂಡ್ಬಿಟ್ಟು ಆಮೇಲೆ ನೀವು ಟ್ರೀಟ್ಮೆಂಟ್ ಮಾಡಿ. ಕುರಿಗೆ ಹೊಟ್ಟೆ ಏನಾದರೂ ಉಬ್ಬರ್ಸಿದ್ರೆ, ಹೊಟ್ಟೆ ಉಬ್ಬರ್ಸಿದ್ರೆ ಏನಪ್ಪ ಅಂದರೆ ಹೊಟ್ಟೆ ಉಬ್ಬಿರುತ್ತೆ, ಕುರಿ ಉಚ್ಚಿ ಇಕ್ಕಿ ಆಗ್ತಿರುತ್ತೆ, ಮತ್ತು ಕುರಿ ಆಕ್ಟಿವ್ ಇರುತ್ತೆ. ಹೊಟ್ಟೆ ಉಬ್ಬರ್ಸಿದ್ರೆ ಸುಮ್ಮನೆ ಇರಲ್ಲ, ಆಕ್ಟಿವ್ ಇರುತ್ತೆ ಕುರಿ. ಕುರಿ ಆಕ್ಟಿವ್ ಇರುತ್ತಲ್ಲ, ಅದಕ್ಕೆ ನೀವು ಏನು ಮಾಡಬೇಕಪ್ಪ ಅಂತಂದರೆ ಏನು ಸಿಂಪಲ್ ಮೆಥಡ್, ಕೊಬ್ಬರಿ ಎಣ್ಣೆ ಕುಡಿಸ್ಬಿಡಿ. ಅದು ಒಂದು ಸಣ್ಣ ಬಾಟ್ಲ್ ಕೊಬ್ಬರಿ ಎಣ್ಣೆ ಇರುತ್ತಲ್ಲ, ಅದ್ರಲ್ಲಿ ಒಂದು ಅರ್ಧ ಕುಡಿಸ್ಬಿಟ್ರೆ ಒಂದು 2 ತಾಸಿಗೆ ಕ್ಲಿಯರ್ ಆಗಿಬಿಡುತ್ತೆ. ಹೊಟ್ಟೆ ಉಬ್ಬರ್ಸಿರುತ್ತಲ್ಲ, ಕ್ಲಿಯರ್ ಆಗಿಬಿಡುತ್ತೆ. ಇದು ಹೊಟ್ಟೆ ಉಬ್ಬರ್ಸಿದ್ರೆ ಮಾತ್ರ ಇದನ್ನು ಮಾಡಿ. ಮತ್ತು ಕಾಲು ಸ್ಟ್ರಕ್ ಆಗಿದ್ರೂ ನೀವು ಏನಾದರೂ ಕೊಬ್ಬರಿ ಎಣ್ಣೆ ಕುಡಿಸಿದ್ರೆ ಕುರಿಗೆ ನೀವು ಹಾಕ್ತಕ್ಕಂಥ ಮೆಡಿಸನ್ನು ವರ್ಕ್ ಆಗಲ್ಲ. ತಲೆಯಲ್ಲಿ ಇಟ್ಕೊಳ್ಳಿ, ಹೊಟ್ಟೆ ಉಬ್ಬರ್ಸಿದ್ರೆ ಮಾತ್ರ ಈ ಕೆಲಸ ಮಾಡಿ. ಕಾಲು ಸ್ಟ್ರಕ್ ಆಗಿದ್ದರೆ ಕೊಬ್ಬರಿ ಎಣ್ಣೆ ಕುಡಿಸಬೇಡಿ. ಕೊಬ್ಬರಿ ಎಣ್ಣೆ ಏನಾದರೂ ಕುಡಿಸಿದರೆ ನೀವು ನೆಕ್ಸ್ಟು ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಏನಾದರೂ ಇಂಗ್ಲೀಷ್ ಮೆಡಿಷನ್ನು ಮಾಡಿಸ್ತಿರಲ್ಲ, ಕುರಿಗೆ ವರ್ಕ್ ಆಗಲ್ಲ ಅದು. ಕುರಿ ತೀರ್ಕೊಳ್ಳೋ ಅಂದರೆ ಸಾಯೋ ಸಾಧ್ಯತೆ ಹೆಚ್ಚಿರುತ್ತೆ. ಹಾಗಾಗಿ ಕಾಲು ಸ್ಟ್ರಕ್ ಆಗಿದ್ದರೆ ಕುರಿ ಉಚ್ಚಿ ಇಕ್ಕಿ ಹಾಕ್ತಿರಲ್ಲ, ಸುಮ್ಮನೆ ನಿಂತಿರುತ್ತೆ ತಲೆ ಬಗ್ಸ್ಕೊಂಡು. ಈ ಸುಸ್ತಾಗಿರ್ತಾರಲ್ಲ ಆ ರೀತಿಯಾಗಿರುತ್ತೆ ಕುರಿ. ಅದಕ್ಕೆ ನೀವು ಕಾಲು ಸ್ಟ್ರಕ್ ಆದರೆ ಏನು ಮಾಡ್ಬೇಕಪ್ಪ ಅಂತಂದರೆ, ಅದಕ್ಕೆ ಫಸ್ಟ್ ಹೊಟ್ಟೆ ಒಳಗಡೆ ಕಾಲು ಸ್ಟ್ರಕ್ ಆಗಿದ್ದರೆ ನೀವು ಬೋರ್ಲಿಕ್ಸ್ ಅಂತ ಒಂದು ಪೌಡ್ರ್ ಬರುತ್ತೆ, ಆ ಪೌಡ್ರ್ ನೀರಲ್ಲಿ ಹಾಕಿ ಅರ್ಧ ಅರ್ಧ ಬಾಟ್ಲಿ ಕುಡಿಸ್ಬಿಡಿ. ಆ ಬಾಟ್ಲಿ ತೋರಿಸ್ತೀನಿ ನಿಮಗೆ ನಾನು. ಯಾರಿಗಾದ್ರೂ ಹಂಗೆ ಕಾಳು ಪಾಳು ಸ್ಟ್ರಕ್ ಆಗಿದ್ರೆ ನನಗೆ ಕಾಲ್ ಮಾಡ್ಕೊಳ್ಳಿ, ಅದನ್ನು ತೋರಿಸ್ತೀನಿ. ಅದನ್ನು ತೋರಿಸಿದ್ರೆ ಆಲ್ಮೋಸ್ಟ್ ಆಲ್ ಕುರಿ ಕಾಳೇ ಸ್ಟ್ರಕ್ ಆಗಿರುತ್ತಲ್ಲ, ಫಸ್ಟ್ನೇ ದಿವಸನೇ ಮಾಡ್ಬೇಕು ನೀವು. ಮೂರನೇ ದಿವಸ ಎರಡನೇ ದಿವಸ ಮಾಡಿದರೆ ಅದು ವರ್ಕ್ ಆಗಲ್ಲ. ಫಸ್ಟ್ನೇ ದಿವಸ ಏನು ಕುರಿ ಕಾಳು ಸ್ಟ್ರಕ್ ಆಗಿ ಉಚ್ಚಿ ಇಕ್ಕಿ ಆಗ್ತಿರಲ್ಲ, ಆ ಸಂದರ್ಭದಲ್ಲಿ ನೀವು ಮಾಡಿರಿ. ಆ ಪೌಡ್ರ್ ತೋರಿಸ್ತೀನಿ, ಆ ಪೌಡ್ರ್ ಹಾಕ್ಬಿಟ್ರೆ ಸಾಕು. ಮತ್ತು ಕಾಳು ಸ್ಟ್ರಕ್ ಆಗಿರೋದಕ್ಕೆ ದಯವಿಟ್ಟು ಕೊಬ್ಬರಿ ಎಣ್ಣೆ ಯಾರು ಕುಡ್ಸೋಕೆ ಹೋಗ್ಬೇಡ್ರಿ. ಹೊಟ್ಟೆ ಉಬ್ಬರ್ಸಿರುತ್ತಲ್ಲ ಅಂಥವಕ್ಕೆ ಮಾತ್ರ ಕುಡಿಸ್ರಿ. ಅಂಥವು ಕುಡಿಸಿದ್ರೆ ಕ್ಲಿಯರ್ ಆಗುತ್ತೆ, ಏನು ಬೇರೆ ಏನು ಹಾಕೋ ಅವಶ್ಯಕತೆ ಇರೋದಿಲ್ಲ. ಮತ್ತು ಕಾಲು ಸ್ಟ್ರಕ್ ಆಗಿರೋ ಕುರಿಗೆ ನೀವು ಕೊಬ್ಬರಿ ಎಣ್ಣೆ ಏನಾದರೂ ಕುಡಿಸಿದೆ ನಿಜ ಅಂತಂದರೆ ಮತ್ತೆ ನಿಮ್ಮ ಕುರಿ ಕಳ್ಕೊಂತೀರಾ. ಸ್ವಲ್ಪ ಯೋಚನೆ ಮಾಡಿ. ನಾನು ಹೇಳೋದನ್ನು ವೀಡಿಯೋನ ಕ್ಲೀನಾಗಿ ಕೇಳಿ. ನಾನು ಏನು ವೀಡಿಯೋ ಮಾಡ್ತಾಯಿದ್ದೀನಿ, ನಾನು ಎದ್ರ ಬಗ್ಗೆ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಕೇಳಿ. ಕಾಲು ಸ್ಟ್ರಕ್ ಆಗಿರೋ ಕುರಿಗೆ ದಯವಿಟ್ಟು ಕೊಬ್ಬರಿ ಎಣ್ಣೆ ಯಾರು ಕುಡಿಸ್ಬೇಡಿ. ಯಾರೇ ಹೇಳಿದಾರೆ ಏನೋ ಮಾಡಿದ್ದಾರೆ ಅಂತ ಕುಡಿಸೋಕೆ ಹೋಗಬೇಡಿ. ಹಂಗೇನಾದರೂ ಸ್ಟ್ರಕ್ ಆಗಿದ್ರೆ ಕೊಬ್ಬರಿ ಎಣ್ಣೆನ ಸಿರಂಜ್ ಒಂದು 5 ml ಸಿರಂಜಲ್ಲಿ ಕೊಬ್ಬರಿ ಎಣ್ಣೆ ಎಳ್ಕೊಂಡು ಹಿಂದ್ಗಡೆ ಅದೇನು ಇಕ್ಕಿ ಆಗ್ತದಲ್ಲ ಅದ್ರ ಒಳಗಡೆ ಹೊಡೀರಿ, ಹೊಡೀರಿ, ಅಲ್ಲಿ ಅಷ್ಟೇ ಹೊಡೀರಿ, ಮತ್ತು ಬಾಯಾಗಿ ಗೀಯಾಗಿ ಏನು ಹೊಡಿಬೇಡಿ. ಆ ಪೌಡ್ರ್ ನಿಮಗೆ ಯಾರಿಗ ಯಾವುದಾದ್ರೂ ಕುರಿ ಸ್ಟ್ರಕ್ ಆಗಿದ್ರೆ ನನಗೆ ಕಾಲ್ ಮಾಡ್ಕೊಳ್ಳಿ, ನಾನು ಹಾಕ್ತೀನಿ. ಕಾಳು ತಿಂದು ಸ್ಟ್ರಕ್ ಆಗಿರ್ತದಲ್ಲ ಅದು, ಮತ್ತು ಉಡ್ಡಿ ಆಡಬೇಕಾದ್ರೆ ಸ್ಟ್ರಕ್ ಆಗಿರುತ್ತಲ್ಲ ಅದು ಅಲ್ಲ, ಕಾಳು ತಿಂದು ಜೀರ್ಣಶಕ್ತಿ ಆಗ್ಲಿದ್ದಂಗೆ ಕುರಿ ಏನಾದರೂ ಸ್ಟ್ರಕ್ ಆಗಿರುತ್ತಲ್ಲ, ಕಾಳುಗಳು ಲದ್ದಿ ಇಕ್ಕಿ ಆಗ್ತಿರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು. ಅಂಥ ಕುರಿಗಳಿಗೆ ಏನಾದರೂ ತೊಂದರೆಗಳಾದರೆ ಕಾಲ್ ಮಾಡ್ಕೊಳ್ಳಿ, ಒಳ್ಳೇದೊಂದು ಪೌಡ್ರ್ ಇದೆ ಹಾಕ್ತೀನಿ. ಆ ಪೌಡ್ರು ಅದನ್ನು ಹಾಕ್ರಿ. ಕುರಿ ಆಲ್ಮೋಸ್ಟ್ ಆಲ್ ನೀವು ಬೆಳಗ್ಗೆ ಹಾಕಿದರೆ ಮಧ್ಯಾಹ್ನ ತಪ್ಪಿದ್ರೆ ಸಾಯಂಕಾಲ ಕುರಿ ಕ್ಲಿಯರ್ ಆಗುತ್ತೆ. ನನಗೆ ತುಂಬ ಜನ ಕಾಲ್ ಮಾಡಿದರೆ ನಾನು ಕೂಡ ಆ ಪೌಡ್ರ್ ಹಾಕಿ ಹೇಳಿದ್ದೀನಿ. ನನಗೆ ಕಾಲ್ ಮಾಡಿ ಕೇಳ್ತಾ ಇದ್ರೆ, ಅಣ್ಣ ಕೊಬ್ಬರಿ ಎಣ್ಣೆ ಕುಡಿಸಿದ್ರೆ ಒಳ್ಳೇದು ಕೆಟ್ಟದ್ದು ಅಂತ ಕೇಳಿದರೆ ಅದಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಇವತ್ತಿನ ವಿಡಿಯೋ ಇದಾಗಿರುತ್ತೆ. ಅದೇ ರೀತಿ ಇವು ನನ್ನ ರೂಮಲ್ಲಿರ್ತಕ್ಕಂಥ ಕುರಿಗಳು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much friends. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ನಿಮಗೆ ನಾನು ಸಬ್ಸ್ಕ್ರೈಬ್ ಯಾಕೆ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಹಾಕ್ತಕ್ಕಂಥ ಹೊಸ ವಿಡಿಯೋ ನಿಮಗೆ ಬರಲ್ಲ. ಹಾಗಾಗಿ ನಮ್ಮ ಚಾನಲ್ ನೀವೇನಾದ್ರು ಸಬ್ಸ್ಕ್ರೈಬ್ ಮಾಡಿದರೆ ನಾನು ಹಾಕ್ತಕ್ಕಂಥ ಹೊಸ ಹೊಸ ವಿಡಿಯೋಗಳು ನಿಮಗೆ ಬರ್ತಾವೆ, ಅವತ್ತಿಂದ ಅವತ್ತೇ ಬರ್ತಾವೆ, ಅವತ್ತಿನ ಅವತ್ತೇ ನೋಡ್ತೀರಾ. ನಿಮ್ಮ ಕುರಿಗಳಿಗೆ ಏನಾದರೂ ತೊಂದರೆಗಳಾದರೆ, ಇಂಥ ಸಣ್ಣ ಪುಟ್ಟ ತೊಂದರೆಗಳಾಗಿದ್ದರೆ ನನ್ನ ವಿಡಿಯೋದಿಂದ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತಂದು ಮಾತ್ರ ಹೇಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ಹೇಳಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you so much friends.